ಸಮಸ್ತ ಜನತೆಗೂ DIY Jaya ಕಡೆಯಿಂದ ನಮಸ್ಕಾರಗಳನ್ನು ತಿಳಿಸುತ್ತೇನೆ. DIY Jaya ಎಂದರೆ ಮನಸ್ಸಿದ್ದಲ್ಲಿ ಮಾರ್ಗ, ಪ್ರಯತ್ನವಿದ್ದಲ್ಲಿ ಫಲ, ಸಾಹಸ ಮಾಡಿದರೆ ಸಾಧನೆ ಎಂಬ ನಾಣ್ಣುಡಿಯಂತೆ ನಾವು ಯಾವುದೇ ಕೆಲಸ, ಯಾವುದೇ ಕಲೆ ಕಲಿಬೇಕಾದ್ರೆ ನಾವು ದೃಢ ಮನಸ್ಸಿರಬೇಕು, ಸಾಧನೆ ಇರಬೇಕು. ಕಲಿಕೆ ಒಂದು ಕಲೆ. ಈ ಕಲೆ ಯಾವ ವಿಷಯದಲ್ಲಾದರೂ ಆಗಿರಬಹುದು. ಉದಾಹರಣೆ ಅಡಿಗೆ, ಕಸೂತಿ ಕೆಲಸ, ಕ್ರಾಫ್ಟು, ಪಾಠ, ಟೆರೆಸ್ ಗಾರ್ಡನ್ ಮಾಡೋದು, ಟೆರೆಸ್ ಗಾರ್ಡನ್ನಲ್ಲಿ ವಿವಿಧ ಗಿಡಗಳನ್ನ ಬೆಳೆಸೋದು, ವಿದ್ಯೆ, ಕಥೆ, ಇನ್ನೂ ಇತ್ಯಾದಿಗಳನ್ನು ಕಲಿಯಬಹುದು DIY Jaya ಇದರಿಂದ. ಈ ವಿಡಿಯೋದ ಮುಂದಿನ ವಿಷಯವನ್ನು ನಾನು ತಮ್ಮಲ್ಲಿ ಪ್ರಸ್ತಾಪ ಮಾಡುತ್ತಾ ಇದ್ದೇನೆ. ಮಾನವ ಜೀವನದಲ್ಲಿ ಅಮೂಲ್ಯವಾದ ಅವಶ್ಯಕವಾಗಿ ಬೇಕಾಗಿರುವಂತಹ ಗಾಳಿ, ನೀರು, ಆಹಾರ, ಇವು ಮೂರು ಅವಶ್ಯಕವಾಗಿ ಬೇಕಾಗಿರುವಂತಹವು. ಅದರಲ್ಲಿ ನಾನು ಆಹಾರದ ಭಾಗವಾಗಿರುವಂತಹ ಒಂದು ತರಕಾರಿಯ ಬಳ್ಳಿಯ ತರಕಾರಿಯನ್ನು ಕೊಯ್ಲು ಮಾಡುವ ಸಮಯ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಬಳ್ಳಿಯಲ್ಲಿ ಬಿಡೋ ಚಿಗಟಿಕಾಯಿ ಈ ಸೀಸನ್ನಲ್ಲಿ ಬಿಡೋ ಅಂಥದ್ದು ಅಲ್ವಂತೆ, ಆದ್ರೂ ಒಂದು 3/4 kg ಆಗುತ್ತೆ ಅಷ್ಟು ಬಿಟ್ಟಿದೆ ನೋಡಿ. ಹೂ ಒಂದು ಕಡ್ಡಿಯಲ್ಲಿ ಹೂ ಎಷ್ಟಿರುತ್ತೆ ಅಷ್ಟೂ ಕಾಯಾಗಿದೆ. ಮತ್ತು ಅದು ಚಿಪ್ಪೆ ಒಳಗಡೆ ಇರೋ ಬೀಜಗಳನ್ನು ದುಂಡು ದುಂಡಗಾಗಿ ಚೆನ್ನಾಗಾಗಿದ್ದಾವೆ. ಈಗ ಕೊಯ್ಲು ಮಾಡಲಿಕ್ಕೆ ಬಹಳ ಯೋಗ್ಯವಾಗಿದೆ. ಅದಕ್ಕೆ ನಾನು ಈಗ ಚಿಗಟಿಕಾಯಿನ ಕೊಯ್ಲು ಮಾಡ್ತೇನೆ. ಇವಾಗ ಮೊದಲು ನಾನು ಪ್ರತಿಯೊಂದು ಗೊಂಚಲನ್ನು ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಪ್ರತಿಯೊಂದು ಅಲ್ಲೇ 4 ಗೊಂಚಲುಗಳಿದ್ದಾವೆ, ಒಂದೇ ಹತ್ರ 4 ಗೊಂಚಲುಗಳಿದ್ದಾವೆ. ಇದು ಒಂದು ಸುತ್ತಿನ ದಾಸವಾಳ ಎಷ್ಟು ಅಂದವಾಗಿ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಬಹುದು. ಈಗ ಹಾರ್ವೆಸ್ಟ್ ಮಾಡೋಣ. ನೋಡಿ, ಚೆನ್ನಾಗಿ ಬಲ್ತಿದೆ. ಇನ್ನೂ ಜಾಸ್ತಿ ಬಲ್ತ್ರೆ ನಾವು ಈ ಚಿಪ್ಪೆ ಎಲ್ಲ ಹಾಕೋಕ್ಕಾಗೋದಿಲ್ಲ. ಈಗ ಹಾಕ್ಬೋದು, ನಾವು ಚಿಪ್ಪೆನೂ ಹಾಕ್ಬೋದು. ಕಾಳು ದಪ್ಪಾಗಿದೆ. ಅವರೆಕಾಯಿ ಆ ಥರ ಮಾಡೋಕ್ಕಾಗಲ್ಲ. ಚಿಗಟಿಕಾಯಿನ ಚಿಪ್ಪೆ ಸಮೇತ ನಾವು ತಿನ್ಬೋದು. ಇದು ಬಸ್ಸಾರು ಮಾಡಲಿಕ್ಕೆ ನಾನು ಹಾರ್ವೆಸ್ಟ್ ಮಾಡ್ತೇನೆ. ಪಲ್ಯ ಆದರೂ ಮಾಡ್ಬೋದು, ಸಾರು ಹುಳಿ ಥರ ಹುಳಿಗಾದರೂ ಹಾಕ್ಬೋದು, ಬಸ್ಸಾರಾದರೂ ಮಾಡ್ಬೋದು. ನಾನು ಬಸ್ಸಾರು ಮಾಡಲಿಕ್ಕೆ ಹಾರ್ವೆಸ್ಟ್ ಮಾಡ್ತಿದ್ದೇನೆ ಇದನ್ನು.
ನಾವು ಬೆಳೆದಿರೋ ತರಕಾರಿ ಆಗಲಿ, ಹಣ್ಣಾಗಲಿ, ಸೊಪ್ಪಾಗಲಿ ನಾವು ಹಾರ್ವೆಸ್ಟ್ ಮಾಡಿಕೊಂಡು ನಾವು ಬಳಸಿದಾಗ ಅದರ ಆನಂದವೇ ಬೇರೆ, ಅದರ ಖುಷಿನೇ ಬೇರೆ. ನೋಡಿ, ಇದು ಮೇಲೆ ಇದೆ, ಚಪ್ರದ ಮೇಲೆ ಎಷ್ಟು ಚೆನ್ನಾಗಿದೆ. ಎಲ್ಲ ಕೊಯ್ಲು ಮಾಡುವಾಗ ಅದರ ಸಂತೋಷನೇ ಬೇರೆ ಇರುತ್ತೆ. 4 ಗೊಂಚಲುಗಳು ಒಂದೇ ಜಾಗದಲ್ಲಿ ಇದ್ದಾವೆ ನೋಡಿ. ಇದಕ್ಕೆ ಮಣ್ಣು, ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕಿಚನ್ ಕಾಂಪೋಸ್ಟ್ ಗೊಬ್ಬರ ಮತ್ತು ಕೊಕೊಪಿಟ್ಟು ಇವೆಲ್ಲವನ್ನು ಮಿಶ್ರಣ ಮಾಡಿ ದೊಡ್ಡ ಗ್ರೋ ಬ್ಯಾಗ್, ಅದು ಒಂದು ದೊಡ್ಡ ಗ್ರೋ ಬ್ಯಾಗಿಗೆ ನಾನು ಹಾಕಿದ್ದೀನಿ. ಚೆನ್ನಾಗಿ ಬೆಳ್ಕೊಂಡಿದೆ ಬಳ್ಳಿ. ಈ ಬಳ್ಳಿ ತೂಕಕ್ಕೆ ನಾನು ಒಂದೇ ಸೈಡು ಪೈಪ್ ಸ್ಟ್ಯಾಂಡ್ ಹಾಕಿರೋದ್ರಿಂದ ಆ ಪೈಪ್ ಸ್ಟ್ಯಾಂಡು ಈ ಇದಕ್ಕೆ ಬಗ್ಗೋಗ್ಬಿಟ್ಟಿದೆ. ಈ ಎಲ್ಲ ಬಳ್ಳಿ ಎಲ್ಲ ಆದ ನಂತರ ಕರೆಕ್ಟಾಗಿ ಪರ್ಫೆಕ್ಟಾಗಿ ಸ್ಟ್ರೈಟಾಗಿರೋ ಥರ ಎಷ್ಟೇ ಬಳ್ಳಿ ಇದ್ದರೂ ಎಷ್ಟೇ ತೂಕ ಇದ್ರೂ ಚಪ್ರ ಕುಸಿಬಾರ್ದು, ಜಗ್ಗಬಾರ್ದು, ಆ ರೀತಿ ಮಾಡೋಣ ಅಂತ ಇದ್ದೀನಿ. ಈಗ ಚಿಗಟಿಕಾಯಿನ ಕೊಯ್ಲು ಮಾಡ್ತೀನಿ.
ಈಗ ಒಂದೇ ಕೈಯಲ್ಲಿ ಇದನ್ನು ಕೊಯ್ಲು ಮಾಡೋಕ್ಕಾಗಲ್ಲ.
ಈಗ ಮತ್ತೊಂದು ಕಡೆಗೆ ಹೋಗಿದ್ದೀನಿ ಹಾರ್ವೆಸ್ಟ್ ಮಾಡಲಿಕ್ಕೆ.
ನಾನು ವೀಡಿಯೋ ಮಾಡ್ತೇನೆ.
ಪ್ರತಿಯೊಂದು ಹಾರ್ವೆಸ್ಟ್ ಮಾಡ್ತೇನೆ. ಪ್ರತಿಯೊಂದು ಹಾರ್ವೆಸ್ಟ್ ಮಾಡೋದನ್ನು ನೀವು ಗಮನಿಸಿ.
ಈಗ ಪೂರ್ತಿಯಾಗಿ ಕೊಯ್ಲು ಮಾಡಿದ್ದೀನಿ. ಒಂದು 3/4 ಕೆ ಜಿಯಷ್ಟು ಚಿಕ್ಟಿಕಾಯಿ ಬಂದಿದೆ. ಈ ಚಿಕ್ಟಿಕಾಯಿನ ನಾವು ಬಸ್ಸಾರಿಗೆ ಬಳಸ್ತಾ ಇದ್ದೀನಿ. ಪಲ್ಯ ಆದರೂ ಮಾಡಬಹುದು, ನಂತರ ಹುಳಿಗಾದರೂ ಹಾಕ್ಬೋದು, ಹುಳಿ ಸಾರಿಗಾದರೂ ಹಾಕ್ಬೋದು. ಒಟ್ಟು ತರಕಾರಿ ಚೆನ್ನಾಗಿರುತ್ತೆ. ಇದು ಒಂದು ಸೇವನೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಾನು ತರಕಾರಿನ ಗಾರ್ಡನಲ್ಲಿ ಬೆಳೆದಿದ್ದೀನಿ. ಇದು ನಾನು ಅದಕ್ಕೆ ಬಹಳ ಸಂತೋಷವಾಗುತ್ತೆ ಹೇಳಲಿಕ್ಕೆ. ನಂತರ ಆಕಾಶದಲ್ಲಿ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಇದ್ದಾನೆ. ಆ ಚಿತ್ತಾರವನ್ನು ನಾನು ಸೆರೆ ಹಿಡಿದಿದ್ದೇನೆ. ನೋಡೋಣ ಬನ್ನಿ. ನೀಲಿಯ ಆಗಸದಲ್ಲಿ ಬಿಳಿಯ ಮೋಡಗಳು ಹೇಗೆ ಚಲಿಸುತ್ತಾ ಇದ್ದಾವೆ, ಅತಿ ವೇಗವಾಗಿ ಚಲಿಸುತ್ತಾ ಇತ್ತು. ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡಿದೆ. ಈ ಅಂದದ ಚಂದದ ಸೊಬಗನ್ನು ತಾವು ನೋಡಿ ಅಂತ ಹೇಳಲು ಇಚ್ಛೆ ಪಡುತ್ತೇನೆ.
ಮೋಡಗಳು ಗುಂಪು ಗುಂಪಾಗಿ ನಾ ಮುಂದು ತಾ ಮುಂದು ಅಂತ ಚಲಿಸ್ತಾ ಇದ್ರೆ ಈ ಒಂದು ಪಕ್ಷಿ ನೋಡಿ ಉಳಿದಂತಹ ಗುಂಪು ಗುಂಪಾದ ಮೋಡಗಳನ್ನು ನಾನು ಕರೆದುಕೊಂಡು ಬರುತ್ತೇನೆ ಅನ್ನೋ ರೀತಿಯಲ್ಲಿ ಪಕ್ಷಿ ಹೋಗ್ತಾ ಇದೆ, ಗಮನಿಸಿ. ಈಗ ನಶಿಸಿ ಹೋದಂತಹ ಒಂದು ಹಣ್ಣಿನ ಬಹಳ ವರ್ಷಗಳ ನಂತರ ರಾಯದುರ್ಗದಲ್ಲಿ ಕಂಡಂಥ ಈ ಕವಳಿ ಹಣ್ಣನ್ನು ತಮಗೆಲ್ಲರಿಗೂ ಪರಿಚಯ ಮಾಡಿಕೊಡ್ತೇನೆ. ಈ ಹಣ್ಣು ರುಚಿಯಾಗಿರುತ್ತೆ. ಚಿಕ್ಕ ಹಣ್ಣು, ಬಣ್ಣ ಕಪ್ಪು ಕಲರು. ಅದು ಕಾಯಿರುವಾಗ ಹಸಿರಾಗಿರುತ್ತೆ. ಕಾಯಿರುವಾಗ ಹಸಿರಾಗಿರುತ್ತೆ. ಹಣ್ಣಾಗ್ತಾ ಬಂದಾಗ ಈ ಥರ ಕಪ್ಪಾಗುತ್ತೆ. ಈ ಹಣ್ಣಿನ ಬೀಜ ತೋರಿಸ್ತಾ ಇದ್ದೀನಿ ನೋಡಿ, ಚಿಕ್ಕದಾಗಿದೆ. ಈ ಬೀಜದಿಂದ ಮರು ಗಿಡ ಹುಟ್ಟುತ್ತೆ.
ಗಿಡದಲ್ಲಿ ದೊಡ್ಡ ಗಿಡವಾಗಿ ಇರುವಂತಹ ಈ ಕವಳಿ ಮರ.
ಈ ಗಿಡ ನಮ್ಮ ಹೊಲಗಳಲ್ಲಿನೇ ಇರ್ತಾ ಇತ್ತು. ಈಗ ಈ ಗಿಡ ಇಲ್ಲ. ಹಾಗಾಗಿ ಯಾರು ಈ ಕವಳಿ ಹಣ್ಣನ್ನು ನೋಡಿರಲ್ವೋ ಅವರೆಲ್ಲ ನೋಡಲಿ ಅಂತ ಹೇಳಿಬಿಟ್ಟು ನಾನು ವಿಡಿಯೋ ಮಾಡಿದ್ದೀನಿ.
ಈಗ ಒಂದು ಕೊಳನ ಚಿತ್ರಣ ಮಾಡಿದ್ದೇನೆ ನೋಡಿ. ಆ ಕೊಳದ ಮಧ್ಯದಲ್ಲಿ ಒಂದು ಬೃಹದಾಕಾರ ಬಂಡೆ ಇದೆ. ಅದು ಗಣೇಶನ ಸೊಂಡಿಲ ಆಕಾರವನ್ನು ಹೋಲುತ್ತಾ ಇದೆ.
ಕೊಳದ ನೀರು ಕಲುಷಿತವಾಗದೆ ಬಹಳ ಪರಿಶುದ್ಧವಾಗಿದೆ. ಆ ಕೊಳದ ನೀರನ್ನು ಹಿಡಿತೀನಿ ಅನ್ನೋ ರೀತಿಯಲ್ಲಿ ಬಾಗಿ ಇರುವ ಬೇವಿನ ಮರ.
ಕೊಳದ ಸುತ್ತ ದೊಡ್ಡ ದೊಡ್ಡ ಮರಗಳನ್ನು ವೀಕ್ಷಿಸಬಹುದು.
ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.